Kodagudwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಅಣ್ಮೆ ಮತ್ತು ಸಹಕಾರ ಕ್ಷೇತ್ರವನ್ನ ಮುನ್ನಡೆಸತಕ್ಕಂತಹ ಸಾಮರ್ಥ್ಯಗಿರತಕ್ಕಂತಹ ಒಬ್ಬ ಏಕಮೇವ ವ್ಯಕ್ತಿ ಈ ಶ್ರೀ ಮಣ್ ಕೊಡಂದೇರ ಪಿ ಗಣಪತಿ ಅಂತ ಹೇಳಲಿಕ್ಕೆ ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅವರ ಅಧ್ಯಕ್ಷತನದಲ್ಲಿ ತಾನು ಅಧಿಕಾರ ವಹಿಸಿಕೊಂಡಾಗ ಕೇವಲ ಹದಿನಾಲ್ಕು ಶಾಖೆಗಳಿದ್ದಂತಹ ಈ ಕೊಡಗು ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಇವತ್ತು ತನ್ನ ನೆರಳನ್ನ ನಮ್ಮ ಈ ಜಿಲ್ಲೆಯ ರೈತರುಗಳಿಗೆ ಸಾ ಚಾಚುತ್ತಾ ಇವತ್ತು ಇಪ್ಪತ್ತೈದನೆಯ ಶಾಖೆಯನ್ನ ಈ ಒಂದು ತಿತಿಮತಿ ಭಾಗದಲ್ಲಿ ಪ್ರಾರಂಭ ಮಾಡುವುದಕ್ಕೆ ನಾವು ಮತ್ತು ನೀವೆಲ್ಲ ಬಹಳ ಪುಣ್ಯವನ್ನ ಮಾಡಿದ್ದೇವೆ. ಅದಕ್ಕಾಗಿ ನಾವು ಅವರನ್ನು ಅಭಿನಂದಿಸಬೇಕು ಮತ್ತೆ ವಂದಿಸಲು ಕೂಡ ವಂದಿಸುವುದು ಕೂಡ ನಮ್ಮ ಆದ್ಯ ಕರ್ತವ್ಯ ಆಗುತ್ತೆ. ಅವರನ್ನು ಮತ್ತೊಮ್ಮೆ ಈ ಸಮಾರಂಭಕ್ಕೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇಂದಿನ ಈ ಸಮಾರಂಭಕ್ಕೆ ನಮ್ಮ ಮಾನ್ಯ ಶಾಸಕರಾದಂತಹ ಅಜ್ಜುಕುಟ್ಟಿರ ಎಸ್ ಪೊನ್ನಣ್ಣನವರು ಬರಬೇಕಾಗಿತ್ತು. ಆದರೆ ಅನಿವಾರ್ಯ ಕಾರಣದಿಂದ ಅವರು ಇವತ್ತು ಬರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂತಹ ಒಂದು ಮಾಹಿತಿಯನ್ನು ಕೂಡ ನಮಗೆ ಕಳಿಸಿಕೊಟ್ಟಿದ್ದಾರೆ. ಮತ್ತೊಬ್ಬ ನಮ್ಮ ನೆಚ್ಚಿನ ಶಾಸಕರಾದಂತಹ ವಿಧಾನ ಪರಿಷತ್ತಿನ ಶಾಸಕರು ಕೂಡ ಆದಂತಹ ಮಂಡೆಪಂಡ ಪಿ ಸುಜಾಕುಶಾಲಪ್ಪನವರು, ನಾವೆಲ್ಲ ತಿಳಿದಂತೆ ಭಾಜಪಾ ಪಕ್ಷದ ಒಬ್ಬ ಉನ್ನತ ಮಟ್ಟದ ರಾಜಕಾರಣಿಯಾಗಿದ್ದುಕೊಂಡು ಇವತ್ತು ನಮ್ಮ ಕೊಡಗಿನ ಕೊಡಗಿನ ಈ ಒಂದು ಕ್ಷೇತ್ರವನ್ನು ಪ್ರತಿನಿಧಿಸುತ್ತಾ ವಿಧಾನ ಪರಿಷತ್ತಿನಲ್ಲಿ ಶಾಸಕರಾಗಿ ಆಯ್ಕೆಯಾಗಿ ಬಹಳಷ್ಟು ಉತ್ತಮವಾದ ಕೆಲಸವನ್ನ, ಜನಸೇವೆಯನ್ನ ಮಾಡ್ತಾ ಬಂದಿರತಕ್ಕಂತಹ ನಮ್ಮ ನೆಚ್ಚಿನ ನಾಯಕರು. ಅವರನ್ನ ಇವತ್ತು ಈ ಒಂದು ಸಮಾರಂಭಕ್ಕೆ ತಾವು ಬರಬೇಕು ಅನ್ನುವಂತಹ ಒಂದು ಆಹ್ವಾ ಆಹ್ವಾನವನ್ನ ನೀಡಿದಾಗ ಅಷ್ಟೇ ಸಂತೋಷದಿಂದ ನಮ್ಮ ಆಮಂತ್ರಣವನ್ನು ಸ್ವೀಕರಿಸಿ ಇವತ್ತು ನಮ್ಮೆಲ್ಲರ ಜೊತೆಯಲ್ಲಿ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರನ್ನು ಕೂಡ ನಮ್ಮ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ಆಡಳಿತ ಮಂಡಳಿಯ ಪರವಾಗಿ ಮತ್ತೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮಾನ್ಯ ನಿರ್ದೇಶಕರಾದಂತಹ ಹಾಗೂ ಕುಶಾಲನಗರದ ಪ್ರಾಥಮಿಕ ಸೇವಾ ಸಹಕಾರ ಸಂಘ ಮತ್ತು ಕೈಗಾರಿಕಾ ಸಹಕಾರ ಸಂಘದ ಅಧ್ಯಕ್ಷರು ಆದಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶ್ರೀ ಶರವಣ್ ಕುಮಾರ್ ಅವರು ಕೂಡ ನಮ್ಮೆಲ್ಲರ ಜೊತೆಯಲ್ಲಿ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ಕೂಡ ನಮ್ಮ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ಆಡಳಿತ ಮಂಡಳಿಯ ಪರವಾಗಿ ಮತ್ತೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅಂತಹ ಒಂದು ಅವಶ್ಯಕತೆಯನ್ನು ಕಂಡಾಗ ತಿತಿಮತಿಯಲ್ಲಿ ಬಹಳ ಅಚ್ಚುಕಟ್ಟಾಗಿ ಕರ್ತವ್ಯವನ್ನು ನಿರ್ವಹಿಸತಕ್ಕಂತಹ, ಜನಸೇವೆಯನ್ನು ಮಾಡತಕ್ಕಂತಹ ತಿತಿಮತಿ ಸೇವಾ ಸಹಕಾರ ಸಂಘದ ಅಧ್ಯಕ್ಷರು ನನ್ನ ಆತ್ಮೀಯರು ಆದಂತಹ ಶ್ರೀ ರಾಮಕೃಷ್ಣ ಚೆಪ್ಪುಡಿರ ಇವರನ್ನು ನಾವು ಆಮಂತ್ರಣ ಮಾಡಿದಾಗ ಅವರು ಕೂಡ ಬಹಳ ಸಂತೋಷದಿಂದ ನಮ್ಮ ಆಮಂತ್ರಣವನ್ನು ಸ್ವೀಕರಿಸಿ ಈ ಒಂದು ಸಮಾರಂಭಕ್ಕೆ ಕಳೆಯನ್ನು ಕೊಡುವುದಕ್ಕಾಗಿ ನಮ್ಮ ಜೊತೆಯಲ್ಲಿ ಇವತ್ತು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರನ್ನು ಕೂಡ ನಮ್ಮ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ಆಡಳಿತ ಮಂಡಳಿಯ ಪರವಾಗಿ ಮತ್ತು ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ಉಪಾಧ್ಯಕ್ಷರು, ನಾಪೋಕ್ಲಿನ ಪ್ರಾಥಮಿಕ ಸೇವಾ ಸಹಕಾರ ಸಂಘದ ಅಧ್ಯಕ್ಷರು ಆದಂತಹ ನನ್ನ ಆತ್ಮೀಯರು ಆದಂತಹ ಶ್ರೀಮಾನ್ ಕೇಟೋಳಿರ ಪೂವಯ್ಯ ಇವರನ್ನು ಕೂಡ ನಾವು ವಿನಂತಿ ಮಾಡಿದಾಗ ಅವರು ಕೂಡ ಅತ್ಯಂತ ವಿನಮ್ರವಾಗಿ ಈ ಒಂದು ಶಾಖೆಯ ಭದ್ರತಾ ಕೊಠಡಿಯನ್ನ ಉದ್ಘಾಟನೆ ಮಾಡಲಿಕ್ಕಾಗಿ ನಮ್ಮೆಲ್ಲರ ಜೊತೆಯಲ್ಲಿ ಇವತ್ತು ವೇದಿಕೆಯಲ್ಲಿದ್ದಾರೆ. ಅವರನ್ನು ಕೂಡ ನಮ್ಮ ಆಡಳಿತ ಮಂಡಳಿಯ ಪರವಾಗಿ ಮತ್ತೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಆಗಮಿಸಿರತಕ್ಕಂತಹ ನಮ್ಮ ಕೊಡಗು ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ಪ್ರತಿಯೊಬ್ಬ ಅದು ಅದೊಂದು ಹಾ Shri K Arun Bheemaiah, Shri B R Sharan Kumar ಈಗಾಗಲೇ ಹೇಳಿದ್ದೇನೆ ನಾನು, Shri Kilan Ganapathi, Shri Sharath Shekhar, H K Madappa, N M Uttap Muthappa, P P Pemmaiah, K N Satish, Patrapanda Raghunanaiah, ಮತ್ತೆ ನಮ್ಮ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ಆಡಳಿತ ಮುಖ್ಯ ನಿರ್ವಹಣಾಧಿಕಾರಿಯು ಮತ್ತೆ ನಿರ್ದೇಶಕರಾಗಿರತಕ್ಕಂತಹ ಶ್ರೀ ಎಚ್ ಡಿ ರವಿ ಇವರೆಲ್ಲರನ್ನ ನಮ್ಮ ನಿಮ್ಮೆಲ್ಲರ ಪರವಾಗಿ ಸುಸ್ವಾಗತವನ್ನ ಮಾಡಿ ನಾನು ಸ್ವಾಗತಿಸ್ತಾ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಈ ಒಂದು ಶುಭ ಸಮಾರಂಭಕ್ಕೆ ನಮ್ಮ ಪೊನ್ನಂಪೇಟೆ ತಾಲೂಕಿನ ಎಲ್ಲ ಪ್ರಾಥಮಿಕ ಸೇವಾ ಸಹಕಾರ ಸಂಘದ ಅಧ್ಯಕ್ಷರುಗಳು ಮತ್ತೆ ಆ ಶ ಸಂಘಗಳ ಆಡಳಿತ ನಿರ್ದೇಶಕರುಗಳು, ಎ ಪಿ ಸಿ ಎಂ ಎಸ್ನ ಅಧ್ಯಕ್ಷರುಗಳು ಮತ್ತೆ ಆ ಒಂದು ಸಂಸ್ಥೆಯ ಆಡಳಿತ ಮಂಡಳಿಯ ನಿರ್ದೇಶಕರುಗಳನ್ನು ಕೂಡ ನಾವು ಆಹ್ವಾನ ಮಾಡಿದ್ದೇವೆ. ಅದರಲ್ಲಿ ಬಹಳಷ್ಟು ಮಂದಿ ನಮ್ಮ ಈ ಒಂದು ಸಮಾರಂಭಕ್ಕೆ ತಾವು ಆಗಮಿಸಿದ್ದೀರಿ. ನಿಮ್ಮನ್ನು ಕೂಡ ನಾನು ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ಆಡಳಿತ ಮಂಡ ಅಧ್ಯಕ್ಷರು ಮತ್ತೆ ಆಡಳಿತ ಮಂಡಳಿಯ ಪರವಾಗಿ ನಿಮ್ಮನ್ನ ಹಾರ್ದಿಕವಾಗಿ ಸ್ವಾಗತವನ್ನ ಸುಸ್ವಾಗತವನ್ನ ಮಾಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಈ ನೂತನವಾಗಿ ಪ್ರಾರಂಭಗೊಳ್ಳುವಂತಹ ಈ ಒಂದು ಶಾಖೆಗೆ ಮುಖ್ಯವಾಗಿ ನಮ್ಮ ಈ ಭಾಗದ ರೈತ ಬಂಧುಗಳು ಮತ್ತೆ ಗ್ರಾಹಕ ಬಂಧುಗಳು ಬಹಳಷ್ಟು ನಮಗೆ ಆಶೀರ್ವಾದವನ್ನ ಮಾಡಲಿಕ್ಕಿದ್ದೀರಿ. ನಿಮ್ಮ ನೀವಿಲ್ಲದೆ ಈ ಒಂದು ಶಾಖೆಯು ತಮ್ಮ ಉತ್ತಮ ಸೇವೆಯನ್ನ ಕೊಡಲಿಕ್ಕೆ ಸಾಧ್ಯ ಆಗಲಿಕ್ಕಿಲ್ಲ. ನೀವುಗಳೆಲ್ಲ ನಮ್ಮ ಆಮಂತ್ರಣವನ್ನ ಸ್ವೀಕರಿಸಿ ಈ ಒಂದು ಸಮಾರಂಭಕ್ಕೆ ತಾವು ಬಂದಿದ್ದೀರಿ. ನಿಮಗೆಲ್ಲರಿಗೂ ಕೂಡ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಬಹುಶಃ ಈ ಒಂದು ಶಾಖೆಯನ್ನ ಇವತ್ತು ತಿತಿಮತಿಯಲ್ಲಿ ಪ್ರಾರಂಭ ಮಾಡಬೇಕಾದರೆ ನಮಗೊಂದು ಅದ್ಭುತವಾದಂತಹ, ಒಂದು ವಿಸ್ತೀರ್ಣವಾದಂತಹ, ಒಂದು ಸುಂದರವಾದಂತಹ ಒಂದು ವ್ಯವಸ್ಥೆ ಬೇಕಾಗಿತ್ತು. ಆ ವ್ಯವಸ್ಥೆಗಾಗಿ ಇಲ್ಲಿಯ ಈ ಒಂದು ಸುಸಜ್ಜಿತವಾದ ಭವನದ ಮಾಲೀಕರಾದಂತಹ ನನ್ನ ಆತ್ಮೀಯ ಸ್ನೇಹಿತರು ಮತ್ತೆ ನನ್ನ ತರಗತಿಯ ಸಹಪಾಠಿಯೂ ಆಗಿರ್ತಕ್ಕಂತಹ ಪಾಲೆಂಗಡ ಮನೋಜ್ ನಂಜಪ್ಪನವರನ್ನು ಬ್ಯಾಂಕಿನ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿಯರು ಕೋರಿಕೊಂಡಾಗ ತಮ್ಮ ಈ ಒಂದು ಕಟ್ಟಡದಲ್ಲಿ ನಮ್ಮ ಈ ಒಂದು ಇಪ್ಪತ್ತೈದನೆಯ ಶಾಖೆಯ ಸ್ಥಾಪನೆಗೆ ತಾವು ಆಶೀರ್ವಾದವನ್ನು ಮಾಡಿದ್ದೀರಿ. ನಿಮಗೂ ಕೂಡ ನಮ್ಮ ಈ ಒಂದು ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ಅಧ್ಯಕ್ಷರು, ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕ ಬಂಧುಗಳ ಪರವಾಗಿ ಸ್ವಾಗತವನ್ನ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ. ತಾವುಗಳು ಎಲ್ಲೇ ಇದ್ರೂ ಕೂಡ ವೇದಿಕೆಗೆ ಬರಬೇಕು ಅಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ. ಅದೇ ರೀತಿ ಕೇಂದ್ರ ಸಹಕಾರ ಬ್ಯಾಂಕಿನ ಎಲ್ಲ ಅಧಿಕಾರಿ ಬಳಗ, ಸಿಬ್ಬಂದಿ ಬಳಗ, ತಾವುಗಳು ಕೂಡ ಬೆಳಗಿನಿಂದಲೇ ತಾವು ಇಲ್ಲಿ ಬಂದಿದ್ದೀರಿ. ಇಲ್ಲಿಯ ಎಲ್ಲ ವ್ಯವಸ್ಥೆಗಳನ್ನು ಕೂಡ ತಾವು ಆಯೋಜನೆ ಮಾಡಿದ್ದೀರಿ. ನಿಮಗಳಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಈ ಒಂದು ಸಮಾರಂಭವನ್ನು ಅಚ್ಚುಕಟ್ಟಾಗಿ ಮಾಧ್ಯಮಗಳಲ್ಲಿ ಬಿತ್ತರಿಸಲೋಸ್ಕರ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಬಂಧುಗಳನ್ನು ಕೂಡ ಈ ಒಂದು ಸಮಾರಂಭಕ್ಕೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತೆಲ್ಲ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.